ಸೆಳೆವ ಸುಳಿಯೊಳಗೆ 24ನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ನ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಶನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ವಿಸ್ಮಯ್ ರಾಶಿಕಾ ದೇವಸ್ಥಾನದ ಆವರಣ ಸುತ್ತಿ ಬಂದು ಒಂದೆಡೆ ಕುಳಿತಿದ್ದರು. ತಮ್ಮದೇ ಮಾತುಕತೆಯಲ್ಲಿ ಪ್ರಪಂಚ ಮರೆತಿದ್ದರು. ಭಾವನಾತ್ಮಕವಾಗಿ ರಾಶಿಕಾ ಅವನನ್ನು ಹೆಚ್ಚು ಹಚ್ಚಿಕೊಂಡಿದ್ದಳು. ಅವನ ಪ್ರೀತಿ, ಅಪ್ಯಾಯತೆಯ ಸ್ಪರ್ಶ ಎಲ್ಲವೂ ಅವಳನ್ನು ಬೇರೆ ಲೋಕಕ್ಕೆ ಕೊಂಡೊಯ್ಯುತ್ತಿತ್ತು. ಅವನಿಗೂ ಸಹ ರಾಶಿಕಾ ಎಂದರೆ ಪ್ರಪಂಚವೇ ಅವಳು ಎನ್ನುವಷ್ಟು ಅವಳಲ್ಲಿ ಬೆರೆತಿದ್ದ. ರಾಶಿಕಾ, ವಿಸ್ಮಯ್, ನಮ್ಮ ಮದುವೆಗೆ ನಮ್ಮ ಹಿರಿಯರು ಒಪ್ತಾರೆ ಅಲ್ವಾ? ನಿನಗೆ ಏನನ್ಸುತ್ತೆ? ಎಲ್ಲ ಪ್ರೇಮಿಗಳ ಮೊದಲ ಪ್ರಶ್ನೆಯನ್ನೇ ಕೇಳಿದಳು. ಒಪ್ಕೋತಾರೆ ರಾಶಿ, ಅದ್ರ ಯೋಚನೆ ಬೇಡ. ಒಪ್ಪದೆ ಹೋದ್ರೂ ನಾನು ನಿನ್ನ ಕೈ ಬಿಡಲ್ಲ. ನನ್ನ ಡಿಗ್ರಿ ಮುಗಿತಾ ಬಂದಿದೆ, ಕೆಲಸಕ್ಕೆ ಸೇರ್ಕೋತೀನಿ. ಸರಿ, ಆಮೇಲೆ ನಿನ್ನ ಓದ್ ಸಹ ಮುಗಿಲಿ ಅಲ್ವಾ? ನನಗೆ ಸದ್ಯಕ್ಕೆ ನಮ್ಮಪ್ಪನ ಸ್ನೇಹಿತರೊಬ್ಬರ ಆಫೀಸ್ನಲ್ಲಿ ಕೆಲಸ ಸಿಕ್ಕಿದೆ. ಮೊದಲೆರಡು ವರ್ಷ ಅಲ್ಲಿ ಕೆಲಸ ಮಾಡಿ ಅನುಭವ ಬಂದ ಮೇಲೆ ನಮ್ಮದೇ ಆಫೀಸ್ನಲ್ಲಿ ಕೆಲಸ ಮಾಡುವೆ. ಆದರೆ ದಿನ ನೀನು ನೋಡೋಕೆ ಆಗಲ್ಲ ಅಲ್ವಾ? ಅದೇ ಬೇಜಾರು ನನಗೆ. ದಿನ ಆಗದೆ ಇದ್ರೆ ಏನಂತೆ, ಪ್ರತಿ ಭಾನುವಾರ ಶನಿವಾರ ರಜೆ ಇರೋವಾಗ ಭೇಟಿ ಮಾಡೋಣ, ಏನಂತೀಯಾ? ಸರಿ, ನನಗಂತೂ ಓಕೆ. ರಾಶಿ, ನಾವೀಗಲೇ ಮದುವೆ ಆದರೆ ಹೇಗಿರುತ್ತೆ ಎಂದು ವಿಸ್ಮಯನತ್ತ ಅಚ್ಚರಿಯಿಂದ ನೋಡಿದಳು. ಯಾಕೆ ಹಾಗೆ ನೋಡ್ತಿದೀಯಾ? ಅಲ್ಲಿ ನೋಡು, ಒಂದು ಜೋಡಿ ಮತ್ತೆ ಮದುವೆ ಆಗ್ತಿದ್ದಾರೆ ಅನ್ಸುತ್ತೆ. ಹುಡುಗಿ ಕತ್ತಲ್ಲಿ ತಾಳಿ ಇದೆ, ಆದರೂ ಅವನು ಮತ್ತೊಮ್ಮೆ ಅರ್ಶಿಣದ ಕೊಂಬು ಕಟ್ತಿದ್ದಾನೆ ಎಂದು ದೂರದಲ್ಲಿ ನಿಂತಿದ್ದ ಜೋಡಿಯನ್ನು ತೋರಿಸಿ ಹೇಳಿದ. ರಾಶಿಕಾ ಆ ದೃಶ್ಯವನ್ನು ನೋಡಿ ನಸುನಕ್ಕಳು. ಅವಳಿಗೂ ಸಹ ಆ ದೃಶ್ಯ ಮುದ ನೀಡಿತ್ತು. ಅರಿಶಿನದ ಕೊಂಬು ಕಟ್ಟಿಸಿಕೊಂಡ ಹೆಣ್ಣು ತನ್ನ ಕತ್ತಲ್ಲಿದ್ದ ತಾಳಿಯನ್ನು ತೆಗೆದು ಅವಳ ಗಂಡನ ಕೈಗೆ ಕೊಡುತ್ತಿದ್ದಳು. ರಾಶಿಕಾಗೆ ಏನನ್ನಿಸಿತೋ ಕೂಡಲೇ ಅಲ್ಲಿ ಹೋಗಿ ತಡೆಯುತ್ತಾ, ಯಾಕಮ್ಮ ತಾಳಿ ಬಿಚ್ಕೊಡ್ತಿದ್ದೀರಾ? ತಾಳಿ ಬಿಚ್ಚಬಾರ್ದು ಗೊತ್ತಲ್ವಾ ನಿಮ್ಗೆ ಎಂದಳು. ಆ ಹೆಣ್ಣು ಕಣ್ಣೊರೆಸಿಕೊಂಡು, ನನಗೇನು ಆಸೆನ ಬಿಚ್ಚಲು ನಮಗಿರುವ ಸಂದಿಗ್ಧ ಪರಿಸ್ಥಿತಿಯ ಕಾರಣ ಹೀಗೆ ಮಾಡುವುದು ಅನಿವಾರ್ಯವಾಗಿದೆ. ಇವ್ರಿಗೆ ಕೆಲಸ ಹೋಗಿದೆ, ಒಂದೆರಡು ತಿಂಗಳಾಯಿತು, ಮನೆಯಲ್ಲಿ ಈಗ ಏನೂ ಇಲ್ಲ, ಇದನ್ನು ಮಾರದ ಹೊರತು ನಮ್ಮ ಹೊಟ್ಟೆ ತುಂಬಲ್ಲ ಎಂದಳು. ರಾಶಿಕಾ ಅವಳಿಗೆ ತನ್ನ ಬಳಿ ಇದ್ದ ಒಂದಷ್ಟು ಹಣ ಕೊಟ್ಟು, ಇದನ್ನು ಅಡ್ವಾನ್ಸ್ ಅಂತ ತಗೊಳ್ಳಿ, ಇದು ನಮ್ಮ ಮನೆ ಕಾರ್ಡು, ಅಲ್ಲಿ ಬನ್ನಿ, ಏನಾದರೂ ಕೆಲಸ ಸಿಗೋ ವ್ಯವಸ್ಥೆ ಮಾಡ್ತೀನಿ ಎಂದವಳೆ ಆ ಹೆಣ್ಣು ಮಗಳ ತಾಳಿಯನ್ನು ಮತ್ತೆ ಅವಳ ಗಂಡನ ಕೈಯಿಂದ ಹಾಕಿಸಿ ಅರಿಶಿನದ ಕೊಂಬಿರುವ ದಾರವನ್ನು ತನ್ನ ಕೈಯಲ್ಲಿ ಹಿಡಿದಿದ್ದಳು. ಇಬ್ಬರು ಅವಳಿಗೆ ಕೃತಜ್ಞತೆ ತಿಳಿಸಿ ಅಲ್ಲಿಂದ ಹೊರಟು ಹೋದರು. ವಿಸ್ಮಯ್ ಅಚ್ಚರಿಯಿಂದ ರಾಶಿಕಾಳ ಬಳಿಗೆ ಬಂದಾಗ ಅವನಿಗೆ ನಡೆದ ವಿಚಾರ ತಿಳಿಸಿದಳು.
ವಿಸ್ಮಯ್ಗೆ ರಾಶಿಕಾಳ ಈ ಗುಣ ಮತ್ತಷ್ಟು ಅವಳೆಡೆ ಸೆಳೆಯಿತು. ಅವಳ ಕೈಲಿದ್ದ ಅರಿಶಿನದ ಕೊಂಬನ್ನು ತೆಗೆದುಕೊಂಡು, ರಾಶಿ, ನಿನಗೆ ಅಭ್ಯಂತರ ಇಲ್ವಾದರೆ ಇದನ್ನು ಈಗಲೇ ನಿನಗೆ ಕಟ್ತೀನಿ. ನಿನ್ನನ್ನು ಕಳೆದುಕೊಳ್ಳಲು ಮನಸ್ಸಿಲ್ಲ. ಮದುವೆ ಆಗಿ ಹೋದರೆ ನಮ್ಮ ಮನೆಯವರು ಒಪ್ಪದೆ ಬೇರೆ ದಾರಿ ಇರಲ್ಲ ಎಂದ. ವಿಸ್ಮಯ್, ನನಗೆ ಈ ರೀತಿಯಲ್ಲಿ ಮದುವೆ ಆಗೋದು ಇಷ್ಟವಿಲ್ಲ. ಮನೆಯಲ್ಲಿ ತಿಳಿಸಿಯೇ ಆಗೋಣ. ರಾಶಿ, ಮನೆಯಲ್ಲಿ ತಿಳಿಸೋಣ, ಅದು ಸಮಸ್ಯೆ ಅಲ್ಲ. ಯಾಕೋ ಗೊತ್ತಿಲ್ಲ, ನಿನ್ನ ಈಗಲೇ ಮದುವೆ ಆಗಬೇಕು ಅನ್ನಿಸ್ತಿದೆ. ಮನಸ್ಸು ಸಾವಿರ ಹೇಳುತ್ತೆ ವಿಸ್ಮಯ್, ಆದರೆ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿ ಇರಬೇಕು. ದಯವಿಟ್ಟು ಈ ಆಲೋಚನೆ ಬಿಡು. ಸರಿ, ಇದನ್ನು ಕಟ್ಟಲ್ಲ, ಆದರೆ ನಿನ್ನ ಹಣೆಗೆ ಕುಂಕುಮ ನಾನಿಡ್ಲಾ? ಸರಿ ಎಂದು ನಕ್ಕು ಒಪ್ಪಿಗೆ ಸೂಚಿಸಿದಳು. ವಿಸ್ಮಯ್ ನಗುತ್ತಾ ಅರಿಶಿನದ ಕೊಂಬನ್ನು ಜೇಬಿನಲ್ಲಿ ಇಟ್ಟುಕೊಂಡು ಹತ್ತಿರವಿದ್ದ ಕುಂಕುಮ ತೆಗೆದುಕೊಂಡು ಅವಳ ಹಣೆಗೆ ಹಚ್ಚಿದ. ರಾಶಿಕಾಳನ್ನು ತಬ್ಬಿಕೊಂಡ. ಅವರು ತಬ್ಬಿಕೊಂಡದ್ದು ನೋಡಿದ ಋತು ಒಳಗೆ ಮತ್ಸರ ಹೆಡೆ ಬಿಚ್ಚಿತು. ಋತು ಸಹ ಅವತ್ತು ತನ್ನ ಗೆಳತಿಯರೊಡನೆ ಅದೇ ದೇವಸ್ಥಾನಕ್ಕೆ ಬಂದಿದ್ದಳು. ರಾಶಿಕಾ ಸಹಜವಾಗಿ ಕಣ್ಣಿಗೆ ಬಿದ್ದಾಗ ಮಾತನಾಡಿಸಲು ಮುಂದಾದಾಗಲೇ ಯಾರೋ ಒಬ್ಬ ಹುಡುಗ ಅವಳ ಜೊತೆ ಇರುವುದು ನೋಡಿದಳು. ಅವನ ಮುಖ ಸರಿಯಾಗಿ ಕಾಣಿಸದೇ ಹೋದರೂ ಅವರಿಬ್ಬರೂ ಏನು ಮಾಡುತ್ತಿರಬಹುದು ಎಂಬ ಕುತೂಹಲದಿಂದ ಅವರ ಹಿಂದೆಯೇ ಸುಳಿದಾಡುತ್ತಿದ್ದಳು. ಎಷ್ಟೇ ವಿಸ್ಮಯನನ್ನ ನೋಡಬೇಕು ಎಂದು ಹವಣಿಸಿದರೂ ಅದಾಗದೆ ಅವನ ಮುಖ ರಾಶಿಯ ಮರೆಯಲ್ಲೇ ಇರುತ್ತಿತ್ತು. ವಿಸ್ಮಯನನ್ನ ಹಿಂದಿನಿಂದ ನೋಡಿದಾಗ ಹಾಗೂ ಬದಿಯಿಂದ ನೋಡಿದಾಗ ಅವನೊಬ್ಬ ಸುಂದರಾಂಗ ಎಂದು ತಿಳಿಯಿತು. ಕೊನೆಗೆ ಅವಳ ಹಣೆಗೆ ಕುಂಕುಮ ಇಟ್ಟು ರಾಶಿಕಾಳನ್ನು ತಬ್ಬಿಕೊಂಡಾಗ ಸಹ ವಿಸ್ಮಯನ ಮುಖ ಆ ಕಡೆ ಇದ್ದುದರಿಂದ ಅವನನ್ನು ನೋಡಲು ಆಗಲಿಲ್ಲ. ಋತುಗೆ ಹೇಗಾದರೂ ಮಾಡಿ ಇಬ್ಬರನ್ನು ಬೇರೆ ಮಾಡುವ ಮನಸ್ಸಾಯಿತು. ಇನ್ನೊಂದು ಮನಸ್ಸು ಅದು ತಪ್ಪೆಂದರೂ ಮತ್ತೊಂದು ಬಾರಿ ಇಂತಹ ಒಬ್ಬ ಚಲುವ ತನಗೂ ಸಿಕ್ಕಿದರೆ, ಈ ಯೋಚನೆ ಅವಳ ಮೈಯಲ್ಲಿ ಪುಳಕ ಹುಟ್ಟಿಸಿತು. ಅವರನ್ನು ಬೇರೆ ಮಾಡಿದ ನಂತರ ಅವನು ತನಗೇ ದೊರೆತರೆ ಅವನು ತನ್ನ ಒಪ್ಪುವನೇ? ನಾನೇನು ರಾಶಿಕಾಳ ಹಾಗೆ ಸುಂದರಿಯೂ ಅಲ್ಲ, ಶ್ರೀಮಂತಳಂತೂ ಮೊದಲಲ್ಲ. ಅವನು ನನಗೆ ಸಿಗದೆ ಹೋದರೂ ಚಿಂತೆ ಇಲ್ಲ, ಅವಳಿಂದ ದೂರವಾಗಬೇಕು ಎಂದು ಕೆಟ್ಟ ಆಲೋಚನೆ ಅವಳಲ್ಲಿ ಹೊಕ್ಕಿತು. ತನ್ನನ್ನು ಒಬ್ಬ ಸುರಸುಂದರಾಂಗ ಹೀಗೆಯೇ ತಬ್ಬಿದರೆ ಹೇಗಿರಬಹುದು ಎಂದು ಯೋಚಿಸಿಯೇ ನಾಚಿದಳು. ಈಗವಳ ಕಣ್ಣು ವಿಸ್ಮಯನ ಮೇಲೆ ಬಿತ್ತು. ಅವನನ್ನು ಅವಳಿಂದ ದೂರ ಮಾಡಬೇಕು, ಆದರೆ ಹೇಗೆ? ಅವನ ಮುಖವೇ ಸ್ಪಷ್ಟವಾಗಿ ಕಾಣುತ್ತಿಲ್ಲ. ಮುಂದೇನು ಮಾಡುವುದು ಎಂದು ಯೋಚನೆಗೆ ಬಿದ್ದಳು. ಅಷ್ಟರಲ್ಲಿ ರಾಶಿಕಾಳ ಭುಜ ಬಳಸಿ ಅವಳ ಒಂದು ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಹತ್ತಿರ ಬಳಸಿ ಹಿಡಿದು ಮುನ್ನಡೆದ. ಅವರನ್ನು ಇಷ್ಟು ಹತ್ತಿರ ನೋಡಿದ ಋತುಗೆ ಮತ್ಸರ ಇನ್ನಷ್ಟು ಭುಗಿಲೆದ್ದಿತು.
ಅವತ್ತು ಋತು ರಾಶಿಕಾಳ ಮನೆಗೆ ಹೋಗದೆ ತನ್ನಲ್ಲೇ ಏನೋ ಒಂದು ಯೋಚಿಸಿ ಬೆಳಿಗ್ಗೆ ರಾಶಿಕಾ ಕಾಲೇಜಿಗೆ ಹೋದ ನಂತರ ಅವಳ ತಾಯಿಯನ್ನು ಭೇಟಿಯಾಗಲು ಋತು ಹೊರಟಳು. ಅವಳನ್ನು ಆ ಸಮಯದಲ್ಲಿ ನೋಡಿ ಅವರ ಮುಖ ಗಂಟಾಯಿತು. ಅವರು ಹೇಗೆ ಪ್ರತಿಕ್ರಿಯೆ ಕೊಟ್ಟರೂ ಋತು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ತಾನು ಬಂದ ಕೆಲಸದತ್ತ ಗಮನ ಹರಿಸಿದಳು. ಆಂಟಿ, ನಿಮ್ಮ ಹತ್ರ ನಾನೊಂದು ವಿಚಾರ ಹೇಳಬೇಕು ಎಂದು ಪೀಠಿಕೆ ಹಾಕಿದಳು. ಏನದು? ಬೇಗ ಹೇಳು, ನನಗೆ ಸಮಯ ಇಲ್ಲ. ಆಂಟಿ, ಇತ್ತೀಚೆಗೆ ರಾಶಿ ಯಾರೋ ಹುಡುಗನ ಜೊತೆ ಓಡಾಡ್ತಿದ್ದಾಳೆ, ಯಾರಂತ ಗೊತ್ತಿಲ್ಲ, ನೀವೊಮ್ಮೆ ವಿಚಾರಿಸಿ. ನನ್ನ ಮಗಳ ಬಗ್ಗೆ ನಾನೇನು ವಿಚಾರಿಸ್ಬೇಕು, ವಿಚಾರಿಸಬಾರ್ದು ಎಂದೆಲ್ಲ ನನಗೆ ಗೊತ್ತು, ನಿನ್ನಿಂದ ಹೇಳಿಸಿಕೊಳ್ಳೋ ಅಗತ್ಯ ಇಲ್ಲ. ಹಾಗಲ್ಲ ಆಂಟಿ, ಅದು ಅವರಿಬ್ರು ಓಡಾಡೋದು ನೋಡಿದ್ರೆ ಯಾಕೋ ಅನುಮಾನ, ಅವರಿಬ್ರು ಪ್ರೀತಿಸ್ತಿರಬಹುದಾ ಅಂತ. ಪ್ರೀತಿಸಿದ್ರೆ ನಿನ್ಗೇನು ಕಷ್ಟ? ಅದನ್ನು ಕೇಳೋಕೆ ನಾವಿದ್ದೀವಿ, ನೀನ್ಯಾರು ಇದನ್ನೆಲ್ಲ ಬಂದು ಮಾತಾಡೋಕೆ ಎಂದು ದಬಾಯಿಸಿದರೂ ಹಿಂಜರಿಯದ ಋತು ತನ್ನ ವಾದವನ್ನು ಮಂಡಿಸಿದಳು. ಅದು ಹಾಗಲ್ಲ, ನಾನು ಏನು ಹೇಳ್ತಿದ್ದೀನಿ ಅಂದರೆ ಆ ಹುಡುಗ ಸರಿ ಇಲ್ಲ ಆಂಟಿ, ನಾನು ಅವನನ್ನು ಇನ್ನೂ ಬೇರೆ ಬೇರೆ ಹುಡುಗಿಯರ ಜೊತೆ ನೋಡಿದ್ದೀನಿ ಎಂದು ಬಣ್ಣ ಕಟ್ಟಿ ಹೇಳಿದಾಗ ರಾಶಿಕಾಳ ತಾಯಿ ಅಲ್ಪ ಸ್ವಲ್ಪ ನಂಬಿದರು. ಋತುನ ಅಲ್ಲಿಂದ ಸಾಗ ಹಾಕಲು ಸ್ವಲ್ಪ ಜೋರಾಗಿ ಮಾತನಾಡಿ ತಾವೆಲ್ಲ ಅದನ್ನು ವಿಚಾರಿಸುವುದಾಗಿ ತಿಳಿಸಿ ತಮ್ಮ ಕೆಲಸದ ನಿಮಿತ್ತ ಹೊರಟೇ ಹೋದರು. ಋತುಗೆ ತನ್ನ ಕೆಲಸ ಅರ್ಧಂಬರ್ಧ ಆಗಿದ್ದು ನೋಡಿ ಕೈ ಕೈ ಹಿಸುಕಿಕೊಂಡಳು. ಮತ್ತೊಮ್ಮೆ ರಾಶಿಕಾಳ ಹುಡುಗನನ್ನು ನೋಡಬೇಕು ಎನಿಸಿದರೂ ರಾಶಿಕಾಳನ್ನು ನೇರವಾಗಿ ಇದರ ಕುರಿತು ಕೇಳಿದರೆ ಅವಳಿಗೆ ಅನುಮಾನ ಬರಬಹುದು ಅಥವಾ ಇದು ಮತ್ತೊಂದು ರೂಪ ಸಹ ಪಡೆಯಬಹುದು. ಇದೆಲ್ಲ ರಗಳೆ ಬೇಡ, ರಾಶಿಕಾಳ ತಾಯಿಯ ತಲೆಯಂತೂ ಕೆಡಿಸಿಯಾಗಿದೆ, ಮುಂದೇನಾಗುತ್ತೋ ನೋಡೋಣ ಎಂದುಕೊಂಡು ತನ್ನ ಕಾಲೇಜಿಗೆ ಹೋದಳು. ಇದಾವುದರ ಅರಿವಿಲ್ಲದ ರಾಶಿಕಾ ತನ್ನ ಪಾಡಿಗೆ ತಾನು ವಿಸ್ಮಯನ ಪ್ರೀತಿಯಲ್ಲಿ ತೇಲುತ್ತಿದ್ದಳು. ಇಬ್ಬರ ಓಡಾಟ ಇದ್ದರೂ ಸಹ ಓದಿನ ಕಡೆಗೆ ಗಮನ ಹರಿಸದೇ ಇರುತ್ತಿರಲಿಲ್ಲ. ರಾಶಿಕಾ ಎಂದಿನಂತೆ ಸಹಜವಾಗಿ ಇರುವುದನ್ನು ನೋಡಿದ ನಂತರ ಅವಳ ತಾಯಿ ಋತು ಹೇಳಿದ ಮಾತಿನ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಒಂದು ಶನಿವಾರ ರಾಶಿಕಾ ವಿಸ್ಮಯನನ್ನ ಭೇಟಿಯಾಗಲು ಹೊರಟಳು. ಇತ್ತೀಚೆಗೆ ಋತು ಜೊತೆ ಸ್ವಲ್ಪ ಮನಸ್ತಾಪದ ನಂತರ ಮತ್ತೆ ಸಂಧಾನವಾಗಿದ್ದರೂ ಸಹ ಹೆಚ್ಚು ಅವಳು ಬಂದಳಾ ಇಲ್ಲವಾ ಎಂದು ತಲೆಕೆಡಿಸಿಕೊಳ್ಳದೇ ಇರುತ್ತಿದ್ದಳು. ವಿಸ್ಮಯ್ ಅವಳಿಗೆ ಎಲ್ಲರಿಗಿಂತ ಮುಖ್ಯವಾಗಿದ್ದ. ಇಬ್ಬರು ಒಂದು ದೊಡ್ಡ ಮಾಲ್ನಲ್ಲಿ ಕುಳಿತು ಐಸ್ ಕ್ರೀಮ್ ತಿನ್ನುತ್ತಿರುವಾಗ ಅಲ್ಲಿಗೆ ಶಾಪಿಂಗ್ ಎಂದು ಬಂದಿದ್ದ ರಾಶಿಕಾಳ ತಂದೆ ತಾಯಿ ಇದನ್ನು ಗಮನಿಸಿದರು. ರಾಶಿಕಾಳ ಜೊತೆಗಿದ್ದ ಹುಡುಗನ ರೂಪ ಅವರಿಗೆ ಬಹಳ ಹಿಡಿಸಿತು. ಅವರಿಬ್ಬರಿಗೂ ತಿಳಿಯದಂತೆ ಅವರನ್ನು ಗಮನಿಸುತ್ತಿದ್ದರು. ವಿಸ್ಮಯ್ ರಾಶಿಕಾಳ ಜೊತೆ ಕಾರಿನಲ್ಲಿ ಹೋಗುತ್ತಿರುವಾಗ ಅವನ ಕಾರಿನ ನಂಬರ್ ನೆನಪಿಟ್ಟುಕೊಂಡರು. ನೇರವಾಗಿ ರಾಶಿಕಾಳನ್ನು ಈ ಕುರಿತು ವಿಚಾರಿಸದೆ ತಮ್ಮದೇ ರೀತಿಯಲ್ಲಿ ವಿಸ್ಮಯನ ಕುರಿತು ತಿಳಿದುಕೊಳ್ಳಲು ಮುಂದಾದರು. ವಿಸ್ಮಯನ ಕಾರಿನ ನಂಬರ್ ಮೂಲಕ ಅವನ ತಂದೆ ತಾಯಿ ಮತ್ತು ಇತರ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿದ ನಂತರ ಅವನ ಬಗ್ಗೆ ಒಂದು ಅಭಿಪ್ರಾಯಕ್ಕೆ ಬಂದರು.
ರಾಶಿಕಾಳನ್ನು ಈ ಕುರಿತು ಯಾವೊಂದು ಸುಳಿವು ಸಿಗದಂತೆ ನೋಡಿಕೊಂಡರು. ರಾಶಿಕಾಳ ತಾಯಿಗೆ ಋತುಳ ಕೆಟ್ಟ ಗುಣ ತಿಳಿದಿದ್ದರಿಂದ ಹಾಗೂ ಮಗಳ ಬಾಳಿನಲ್ಲಿ ಮನಬಂದಂತೆ ವರ್ತಿಸುತ್ತಿದ್ದ ಋತುಗೆ ಮುಖಭಂಗವಾಗಬೇಕು ಎಂದು ನಿರ್ಧರಿಸಿದರು. ರಾಶಿಕಾ ಕೆಲ ಬಾರಿ ಸಂಜೆ ತಡವಾಗಿ ಬರುತ್ತಿರುವುದು ಸಾಮಾನ್ಯವಾಗಿತ್ತು. ಇದರ ಕುರಿತು ಅವಳ ತಂದೆ ತಾಯಿ ಹೆಚ್ಚು ಕೆದಕುತ್ತಿರಲಿಲ್ಲ. ಇದೆಲ್ಲ ನೋಡುತ್ತಿದ್ದ ಋತುಗೆ ಹೊಟ್ಟೆ ಉರಿಯುತ್ತಿತ್ತು. ತಾನಷ್ಟು ಹೇಳಿ ಹೋದರೂ ಹೆಚ್ಚು ಅದರ ಕುರಿತು ತಲೆ ಕೆಡಿಸಿಕೊಳ್ಳದೆ ಸಹಜವಾಗಿ ಇರುವ ರಾಶಿಕಾಳ ತಂದೆ ತಾಯಿಯನ್ನು ನೋಡಿ ಉರಿದು ಹೋದಳು. ಹೇಗೆ ಇಬ್ಬರನ್ನೂ ಬೇರೆ ಮಾಡುವುದು ಎಂದು ಯೋಚಿಸತೊಡಗಿದಳು. ಒಂದು ದಿನ ಋತು ರಾಶಿಕಾ ಓದುತ್ತಾ ಕುಳಿತಾಗ ರಾಶಿಕಾಗೆ ಹಿಂದಿನ ದಿನದ ವಿಸ್ಮಯನ ತುಂಟಾಟ ನೆನಪಾಗಿ ನಸುನಗುತ್ತಾ ಪುಸ್ತಕದಲ್ಲಿ ಮುಖ ಹುದುಗಿಸಿದ್ದು ನೋಡಿದ ಋತುಗೆ ಕೋಪ ಬಂದಿತು. ರಾಶಿಕಾ ತನ್ನ ಮುಖಕ್ಕೆ ಅಡ್ಡವಾಗಿ ಹಿಡಿದಿದ್ದ ಪುಸ್ತಕ ಸರಿಸುತ್ತಾ, ರಾಶಿ, ಏನೇ ಆಗಿಂದ ಒಬ್ಳೆ ನಗ್ತಿದ್ಯಾ, ಏನಂತ ಹೇಳ್ಬಾರ್ದಾ ಎಂದಾಗ ರಾಶಿಕಾ ಬೆಚ್ಚಿ ಬಿದ್ದಳು. ಏನಿಲ್ಲ ಋತು, ಹೀಗೆ ಏನೋ ನೆನಪಾಯ್ತು ಎನ್ನುತ್ತಿರುವಾಗ ಅವಳ ಕೆನ್ನೆ ರಂಗೇರಿದ್ದವು. ಅದನ್ನು ನೋಡಿ ಋತು ಒಳಗೊಳಗೆ ಹಲ್ಲು ಕಡಿದಳು. ಹೇಳ ರಾಶಿ, ಇತ್ತೀಚೆಗೆ ನೀನು ಬಹಳ ಬದಲಾಗಿದ್ದೀಯಾ. ನಿನ್ ಬದಲಾವಣೆ ನೋಡಿ ನಿನ್ ತಂದೆ ತಾಯಿ ಏನೂ ಹೇಳಿಲ್ವಾ? ಇಲ್ಲ, ಅವರು ಯಾವತ್ತೂ ನನಗೆ ಪ್ರಶ್ನೆ ಮಾಡಲ್ಲ ಎಂದಾಗ ಋತುಗೆ ಇನ್ನಷ್ಟು ಹೊಟ್ಟೆ ಕಿಚ್ಚಾಯಿತು. ತನ್ನ ಮನೆಯಲ್ಲಿ ಎಲ್ಲದಕ್ಕೂ ನಿರ್ಬಂಧನೆಗಳಿದ್ದವು. ಇಲ್ಲಿ ರಾಶಿಕಾ ಯಾವ ಬಂಧನಗಳಿಲ್ಲದೆ ಹಾಯಾಗಿ ಹಾರಾಡುವ ಸ್ವತಂತ್ರ ಹಕ್ಕಿಯಂತೆ ಕಂಡಳು. ತನಗೂ ಹೀಗೆ ಇದ್ದಿದ್ದರೆ ಎಂಬ ಯೋಚನೆ ಅವಳ ತಲೆ ಕೆಡಿಸಿತು. ರಾಶಿಕಾ ತನಗೆ ಯಾವ ವಿಷಯವನ್ನು ಹೇಳುತ್ತಿಲ್ಲ, ಆದರೆ ಅವಳ ತಂದೆ ತಾಯಿ ಸಹ ಮಗಳ ಮೇಲೆ ಕೋಪಗೊಂಡಿಲ್ಲ ಎಂದರೆ ನಿಜವಾಗಿ ನಡೆಯುತ್ತಿರುವುದೇನೋ ಅರಿಯದೆ ಒದ್ದಾಡಿದಳು. ಆಗಲೇ ರಾಶಿಕಾಳ ತಾಯಿ ಒಂದಷ್ಟು ಪ್ಯಾಕೆಟ್ ಹಾಗೂ ಡಬ್ಬಗಳನ್ನು ಹಿಡಿದುಕೊಂಡು ರಾಶಿಕಾ ಋತು ಇದ್ದಲ್ಲಿ ಬಂದರು. ಋತುಗೆ ಕುತೂಹಲ ಮೂಡಿತು. ರಾಶಿಕಾಗೂ ಸಹ ತಾಯಿ ಇಲ್ಲಿ ಇಷ್ಟೊಂದು ಪ್ಯಾಕೆಟ್ ಹಿಡಿದು ಯಾಕೆ ಬಂದಿರುವರು ಎಂದು ಯೋಚಿಸತೊಡಗಿದ್ದಳು. ರಾಶಿಕಾಳ ಕೈಗೆ ಡಬ್ಬಗಳನ್ನು ಮತ್ತು ಪ್ಯಾಕೆಟ್ಗಳನ್ನು ಕೊಡುತ್ತಾ, ರಾಶಿ ಪುಟ್ಟ, ಇವೆಲ್ಲ ನಿನ್ಗೋಸ್ಕರನೇ ತಂದಿರೋದು, ನೋಡು ಹೇಗಿವೆ ಎಂದರು. ರಾಶಿಕಾ ಮೊದಲು ಡಬ್ಬಗಳನ್ನು ಒಂದೊಂದಾಗಿ ತೆರೆದಾಗ ಒಂದರಲ್ಲಿ ವಜ್ರದ ಹಾರ, ಕಿವಿಯೋಲೆ ಇದ್ದವು. ಇನ್ನೊಂದರಲ್ಲಿ ಅದಕ್ಕೆ ಹೊಂದುವ ವಜ್ರದ ಬಳೆಗಳು, ಮತ್ತೊಂದರಲ್ಲಿ ಬಂಗಾರದ ದೊಡ್ಡ ಹಾರಗಳ ಜೊತೆ ಬಳೆ, ಕಿವಿಯೋಲೆ ಎಲ್ಲವೂ ಇದ್ದವು. ಮುತ್ತಿನ ಸೆಟ್ ಸಹ ಇದ್ದದ್ದು ನೋಡಿ ತಾಯಿಯತ್ತ ಅಚ್ಚರಿಯಿಂದ ನೋಡಿದಳು ರಾಶಿಕಾ. ಮಮ್ಮಿ, ಇದೆಲ್ಲ ಯಾಕೆ? ಅದು ಈಗ ನೋಡಿದ್ರೆ ಬ್ರೈಡಲ್ ಸೆಟ್ ಥರ ಇದೆ. ಪುಟ್ಟ, ಬರೀ ಜ್ಯುವೆಲ್ರಿ ನೋಡ್ತಿದ್ಯಾ, ಸೀರೆ ಸಹ ನೋಡು ಕಂದ. ಓಕೆ, ಆದರೆ ಮೊದಲು ಓಪನ್ ಮಾಡು ಮಗಳೇ, ನಂತರ ಹೇಳ್ತೀನಿ ಎಂದಾಗ ರಾಶಿಕಾ ಒಂದೊಂದೇ ಪ್ಯಾಕೆಟ್ ತೆರೆದಾಗ ರೇಷ್ಮೆ ಸೀರೆಗಳಿದ್ದವು. ಬಹಳ ಮೃತುವರ್ಜಿಯಿಂದ ಹೆಣೆದಿರುವ ಮತ್ತು ಅದರ ಮೇಲಿರುವ ಕುಸುರಿ ಕೆಲಸ ಬಹಳ ಹಿಡಿಸಿತು.
ಬಣ್ಣ ಬಣ್ಣದ 5 ಸೀರೆಗಳಿದ್ದವು. ಅವುಗಳನ್ನು ನೋಡಿಯಾದ ನಂತರ, ಮಮ್ಮಿ ಈಗಲಾದರೂ ಹೇಳಿ ಇದೆಲ್ಲ ಯಾಕೆ ಅಂತ ಎಂದು ಕೇಳಿದಳು. ರಾಶಿ, ಇದೆಲ್ಲ ಬ್ರೈಡಲ್ ಸೆಟ್ಸ್, ಸ್ಪೆಷಲ್ ಆಗಿ ಹೇಳಿ ನಿನಗೋಸ್ಕರ ಅಂತ ಮಾಡಿಸಿರೋದು. ನಿನಗೆ ಇಷ್ಟ ಆಯ್ತಾ? Yes mummy, I loved all. That's it, ನನಗೆ ಗೊತ್ತಿತ್ತು ನನ್ನ ಆಯ್ಕೆ ನೀನು ತಿರಸ್ಕರಿಸಲ್ಲ ಅಂತ ಎನ್ನುತ್ತಾ ಮಗಳನ್ನು ತಬ್ಬಿ ಹಣೆ ಚುಂಬಿಸಿದರು. ಮಮ್ಮಿ, ಏನು ವಿಷಯ ಎಂದು ಮತ್ತೊಮ್ಮೆ ಕೇಳುತ್ತಾ ಅವರನ್ನೇ ನೋಡುತ್ತಿದ್ದಳು ರಾಶಿಕಾ. ರಾಶಿಕಾಳ ತಲೆ ನೇವರಿಸುತ್ತಾ, ರಾಶಿ, ನಾನು ಮತ್ತು ನಿನ್ನ ಡ್ಯಾಡಿ ನಿನ್ಗೋಸ್ಕರ ಒಳ್ಳೆ ಹುಡುಗನ್ನ ನೋಡಿದ್ದೀವಿ. ಬರೋ ಶನಿವಾರನೇ ನಿಮ್ಮಿಬ್ಬರ ನಿಶ್ಚಿತಾರ್ಥ ಅಂತ ಫಿಕ್ಸ್ ಮಾಡಿದ್ದೀವಿ. ಅಷ್ಟರಲ್ಲಿ ಸೀರೆಗಳ ಬ್ಲೌಸ್ ಸಹ ರೆಡಿಯಾಗುತ್ತವೆ. ಇವತ್ತು ರಾತ್ರಿ ಆಗುವಷ್ಟರಲ್ಲಿ ಡಿಸೈನರ್ ಬಂದು ಮೆಷರ್ಮೆಂಟ್ ತಗೋತಾರೆ, ಓಕೆನಾ ಎಂದ ತಾಯಿಯ ಮಾತಿಗೆ ರಾಶಿಕಾ ಬೆರಗಾದಳು. ಮಮ್ಮಿ, ನಾನಿನ್ನ ಓದ್ತಿದ್ದೀನಿ, ಇದೆಲ್ಲ ಈಗಲೇ ಬೇಕಾ? ರಾಶಿ, ನಾನು ನಿಮ್ಮಪ್ಪ ನಿರ್ಧಾರ ಮಾಡಿಯಾಗಿದೆ, you have to be obey us ಎಂದು ನುಡಿದು ರಾಶಿಕಾಳ ಮುಂದಿದ್ದ ಸೀರೆ ಒಡವೆಗಳ ರಾಶಿಯನ್ನು ಎತ್ತಿಕೊಂಡು ಹೊರಡುವಾಗ ಋತುಳ ಮುಖ ನೋಡಿದರು. ಅವಳ ಮೊಗದಲ್ಲಿ ಸಂತಸ ಇತ್ತು. ರಾಶಿಕಾ ತಾನು ಪ್ರೀತಿಸಿದ ಹುಡುಗನಿಂದ ದೂರವಾಗುತ್ತಿದ್ದಾಳೆ ಎಂದು ಸಂಭ್ರಮಿಸುತ್ತಿರುವುದು ಕಂಡಾಗ ರಾಶಿಕಾಳ ತಾಯಿಯ ಮುಖದಲ್ಲಿ ಕಂಡು ಕಾಣದಂತಹ ವ್ಯಂಗ್ಯ ನಗು ಸುಳಿದು ಹೋಯಿತು. ಸೀರೆ ಒಡವೆ ತೋರಿಸುವಾಗ ಋತು ಕಣ್ಣರಳಿಸಿಕೊಂಡು ನೋಡುತ್ತಿದ್ದುದನ್ನು ಅವರು ಗಮನಿಸಿದ್ದರು. ಅವುಗಳನ್ನು ಮುಟ್ಟಿ ನೋಡಲು ಋತು ಬಾಗುವ ಮೊದಲೇ ರಾಶಿಕಾಳ ಕೈಯಿಂದ ಅವುಗಳನ್ನು ತೆಗೆದುಕೊಂಡು ತಮ್ಮ ಬಳಿ ಇರಿಸಿಕೊಳ್ಳುತ್ತಿದ್ದರು. ರಾಶಿಕಾ ತಾಯಿಯ ಮಾತಿನಿಂದ ನೊಂದು ನೋವಲ್ಲಿ ಎದ್ದು ಹೋದಳು. ಅವಳು ಹೋದದ್ದು ನೋಡಿ ಋತು ತಾನು ಹೊರಡಲು ಎದ್ದು ನಿಂತಳು. ರಾಶಿಕಾ ತಾಯಿ ಎದುರು ನಿಂತು, ನೀನವತ್ತು ನಮ್ಮನ್ನು ಎಚ್ಚರಿಸಿ ಒಳ್ಳೆ ಕೆಲಸ ಮಾಡಿದ್ಯಾ. ಆ ಹುಡುಗ ನಮ್ಮ ರಾಶಿಗೆ ತಕ್ಕವನಲ್ಲ. ನಾವು ಬೇರೆ ಹುಡುಗನನ್ನು ಹುಡುಕಿದ್ದೇವೆ. ಅವನು ಸಹ ನಮ್ಮ ಹಾಗೆ ಒಳ್ಳೆಯ ಸ್ಟೇಟಸ್ನಲ್ಲಿ ಇರೋನು. Thank you ಋತು ಎಂದರು ಮೆಚ್ಚುಗೆ ಸೂಸುತ್ತಾ. ಆಂಟಿ, ಅದು ನನ್ನ ಕರ್ತವ್ಯ. ನನ್ನ ಸ್ನೇಹಿತೆ ದಿಕ್ಕು ತಪ್ಪದಂತೆ ತಡೆಯುವುದು ಮುಖ್ಯ. That's good, ನೀನು ಅವಳ ಬಗ್ಗೆ ಕಾಳಜಿ ಹೊಂದಿದ್ದಕ್ಕೆ. ಹಾ, ಇನ್ನೊಂದು ಮಾತು ಎಂದಾಗ ಋತು ಏನೆಂದು ಅವರನ್ನು ನೋಡುತ್ತಿರುವಾಗ, ಇದೆಲ್ಲ ರಾಶಿಕಾಳದು, ಇದ್ರ ಮೇಲೆ ನಿನಗೆ ಹಕ್ಕಿಲ್ಲ. ಇವುಗಳನ್ನು ರಾಶಿಕಾಳ ಬಳಿ ಕೇಳಬೇಡ, ಕೇಳಿದ್ರೂ ನಾನು ಕೊಡಲು ಬಿಡಲ್ಲ ಎಂದು ಬಿರುಸಾಗಿ ನುಡಿದು ಹೊರಟು ಹೋದರು. ಋತುಗೆ ಹಿಂಸೆ ಎನಿಸಿದರೂ ಹೆಚ್ಚು ತೋರಗೊಡದೆ ಅಲ್ಲಿಂದ ಹೋಗಲು ಮುಂದಾದಳು. ರಾಶಿಕಾ ಇಲ್ಲದ ಕಾರಣ ಅಲ್ಲಿ ಊಟ ಮಾಡಲು ಆಗಲಿಲ್ಲ. ಅದನ್ನೇ ನೆನೆದು ಬೇಸರ ಮೂಡಿದರೂ ರಾಶಿ ತನ್ನ ಪ್ರೇಮಿಯಿಂದ ದೂರವಾಗುವಳು ಎಂದು ನೆನೆದು ಸಂಭ್ರಮಿಸುತ್ತಾ ತನ್ನ ಮನೆಗೆ ಹೋದಳು. ರಾಶಿಕಾ ತನ್ನ ಕೋಣೆಗೆ ಹೋಗಿ ಬಾಗಿಲು ಹಾಕಿಕೊಂಡು ರೋದಿಸುತ್ತಿದ್ದಳು. ಮರುದಿನ ಬೇಗ ಕಾಲೇಜಿಗೆ ಹೋಗಿ ವಿಸ್ಮಯನನ್ನ ಭೇಟಿಯಾಗಿ ಈ ವಿಷಯ ತಿಳಿಸಿ ಮೊದಲು ತಾವಿಬ್ಬರು ಮದುವೆಯಾಗಿ ಬಿಡಬೇಕು ಎಂದು ನಿರ್ಧರಿಸಿದಳು. ಕಾಲೇಜಿಗೆ ಬರುತ್ತಲೇ ವಿಸ್ಮಯನನ್ನ ಹುಡುಕಿದಾಗ ಅವನು ಎಲ್ಲೂ ಕಾಣಲಿಲ್ಲ. ವಿಸ್ಮಯ್ ಎಲ್ಲಿ ಹೋದ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.